ನುಗ್ಗಿ ಹೊಡಿತೀವಿ ಅಂತ ಅವತ್ತು ಪಾಪಿ ಪಾಕಿಗೆ ಭಾರತ ಎಚ್ಚರಿಕೆ ಕೊಟ್ಟಿತ್ತು. ಆದ್ರೆ ಈ ರೀತಿ ಸೈಲೆಂಟ್ ಆಗಿಯೇ ಸರ್ಪ್ರೈಸ್ ಕೊಡಲಿದೆ ಅನ್ನೋದು ಇಡೀ ವಿಶ್ವವೇ ಊಹೆ ಮಾಡಿರಲಿಲ್ಲ. ಆಪರೇಷನ್ ಸಿಂಧೂರ ಮೂಲಕ ಭಾರತ ವಾರ್ ಶುರು ಮಾಡಿ ಆಗಿದೆ. ಇದಕ್ಕೆ ಇಡೀ ದೇಶ ಅಷ್ಟೇ ಅಲ್ಲ, ಸೆಲೆಬ್ರಿಟಿಗಳು ಕೂಡ ಸಂಭ್ರಮಿಸ್ತಾ ಇದ್ದಾರೆ.
ಇಡೀ ಸ್ಯಾಂಡಲ್‌ವುಡ್ ತಾರೆಯರು ಆಪರೇಷನ್ ಸಿಂಧೂರವನ್ನ ಸಂಭ್ರಮಿಸುತ್ತಿದ್ದಾರೆ. ಈ ಬಗ್ಗೆ ಕಿಚ್ಚ ಸುದೀಪ್ ಅವರು ಟ್ವೀಟ್ ಮಾಡಿದ್ದು, ಭಾರತೀಯನಾಗಿ ಪಹಲ್ಗಾಮ್ ಅಟ್ಯಾಕ್ ಆದಾಗ ನನ್ನ ರಕ್ತ ಕುದಿತಿತ್ತು, ಆದ್ರೆ ಇಂದು ನ್ಯಾಯ ಸಿಕ್ಕ ನೆಮ್ಮದಿ ಸಿಕ್ಕಿದೆ ಅಂತ ಹೇಳಿದ್ದಾರೆ. ನವರಸ ನಾಯಕ ಜಗ್ಗೇಶ್ ಅವರು ಸಹ ಟ್ವೀಟ್ ಮಾಡಿದ್ದು, ಮಂಗಳ ಸೂತ್ರ ಹರಿದು ಗಂಡನನ್ನ ಕೊಂದು ಹೋಗಿ ಮೋದಿಗೆ ಹೇಳು ಅಂದವರಿಗೆ ನಮ್ಮ ಯೋಧರು ಮುಟ್ಟಿ ನೋಡಿಕೊಳ್ಳುವಂತೆ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಧ್ರುವ ಸರ್ಜಾ ಕೂಡ ಟ್ವೀಟ್ ಮಾಡಿದ್ದು, ಭಾರತದಲ್ಲಿದ್ದು ಸಿಂಪತಿ ತೋರಿಸುತ್ತಿರುವವರೇ, ನೀವು ಪಾಕಿಗಳ ಬಗ್ಗೆ ಸಿಂಪತಿ ತೋರಿಸಿದ್ರೆ ನೀವು ಕೂಡ ಉಗ್ರರೇ ಅನ್ನೋದಾಗಿ ಗುಡುಗಿದ್ದಾರೆ. ಆಪರೇಷನ್ ಸಿಂಧೂರ್ ಬಗ್ಗೆ ನಟಿ ತಾರಾ ಅನುರಾಧ್ ಅವರು ಮಾತನಾಡಿ, ಯಾವಾಗ ದಿನ ಬರುತ್ತೋ ಅಂತ ಕಾಯ್ತಿದ್ದೆ, ಭಾರತೀಯಳಾಗಿ ನಿಜಕ್ಕೂ ಹೆಮ್ಮೆ ಅನಿಸ್ತಾ ಇದೆ ಅಂತ ಹೇಳಿದ್ರು. ಇನ್ನು ವಿನಯ್ ರಾಜ್ಕುಮಾರ್ ಈ ಬಗ್ಗೆ ಮಾತನಾಡಿ, ಆದಷ್ಟು ಬೇಗ ಭಾರತ ಪಾಕ್ ಸಮರ ಅಂತ್ಯ ಆಗಲಿ, ಎಲ್ಲರಿಗೂ ಶಾಂತಿ ಸಿಗಲಿ ಅಂತ ಪ್ರಾರ್ಥಿಸಿದ್ರು. ಸ್ಯಾಂಡಲ್‌ವುಡ್ ಅಷ್ಟೇ ಅಲ್ಲದೆ ತಮಿಳು, ತೆಲುಗು, ಬಾಲಿವುಡ್ ಹೀಗೆ ಇಡೀ ಭಾರತೀಯ ಸಿನಿಮಾ ರಂಗ ಆಪರೇಷನ್ ಸಿಂಧೂರದ ಪರ ಹೆಮ್ಮೆಯ ಮಾತುಗಳನ್ನಾಡ್ತಿದೆ. ಅಂದುಕೊಂಡಿದ್ದು ಆಗೋವರೆಗೂ ನಿಲ್ಲಿಸುವ ಮಾತೇ ಇಲ್ಲ ಅಂತ ಸೂಪರ್ ಸ್ಟಾರ್ ರಜನಿಕಾಂತ್ ಅವರು ಹೇಳಿದ್ರೆ, ಜೈ ಹಿಂದ್ ಆಪರೇಷನ್ ಸಿಂಧೂರ ಅಂತ ನಟ ಚಿರಂಜೀವಿ ಮಾತನಾಡಿದ್ದಾರೆ. ಇದೇ ರೀತಿ ರಿತೇಶ್ ದೇಶ್ಮುಖ್, ಕಂಗನಾ ರಣಾವತ್, ಅನುಪಮ್ ಖೇರ್, ಅಕ್ಷಯ್ ಕುಮಾರ್ ಸಹ ಟ್ವೀಟ್ ಮಾಡಿದ್ದಾರೆ.